Hi hello welcome back to Shreesha Family YouTube channel. ಇವತ್ತು ನೋಡಿ ನಾನೊಂದು ಕ್ಯಾಪ್ಚರ್ ಸಾಲ್ವಿಂಗ್ ಇದರ ಬಗ್ಗೆ ನಾನೊಂದು ವಿಡಿಯೋ ಮಾಡಿದ್ದೇನೆ. ಇದು ನಮಗೆ ಆಗುವಂಥ ಕೆಲಸ ಅಲ್ಲ. ಸೊ ಹಾಗಾಗಿ ಖಂಡಿತ ಇದನ್ನು ನೀವು ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಪ್ಲೇ ಮಾಡಲಿಕ್ಕೆ ಹೋಗಬೇಡಿ. ನೀವು ನಿಮ್ಮ ಟೈಮ್ ವೇಸ್ಟ್, ನಿಮಗೆ ತಲೆನೋವು, ಕಣ್ಣು ನೋವು ಎಲ್ಲ ಶುರುವಾಗುವಂತಹ ಒಂದು ಚಾನ್ಸಸ್ ಈ ಆ್ಯಪಲ್ಲಿದೆ. ಯಾಕೆ ಅಂತ ಹೇಳಿದರೆ ಇದನ್ನು ನಾನು ಓಪನ್ ಮಾಡುವ ರೀತಿ ಹೇಳಿಕೊಡ್ತೇನೆ ನೋಡಿ ಹೇಗುಂಟು ಹೇಳಿ. ಇದು ಡಿಜಿ ವರ್ಡ್ಸ್ ಅಂತೇಳಿ ಒಂದು ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡುವಂತಹ ಒಂದು ಆ್ಯಪ್. ಇದನ್ನು ಪ್ರೆಸ್ ಮಾಡೋ ನೋಡಿ ಕ್ಯಾಪ್ಚರ್ ಸಾಲ್ವಿಂಗ್ ಅಂತ ಬಂತಲ್ಲ. ಇದರಲ್ಲಿ ಅವರು ಹೇಳೋದು ಏನು ಅಂತ ಹೇಳಿದರೆ, ನಾವು ಮತ್ತು ನಮ್ಮ ಆಪೋಸಿಟಲ್ಲಿ ಒಬ್ಬರು ಗೇಮರ್ ಇರ್ತಾರೆ, ಅವರ ಜೊತೆಗೆ ನಾವು ಆಟ ಆಡುವಂಥದ್ದು ಅಂತ ಹೇಳಿ. ಪಕ್ಕ ಫ್ರಾಡ್ ಆಯಿತಾ, ಇದು ಕಂಪ್ಯೂಟರಲ್ಲಿ ಮಾಡುವಂಥ ಸಿಸ್ಟಮ್. ನೋಡಿ ಈ ಥರದ ನಂಬರ್ಸ್ ಬರ್ತದೆ, ಇದನ್ನು ನಾವು ಟೈಪ್ ಮಾಡಬೇಕು ಗೋ ಅಂದರೆ ಇದು ಕಾಂಪಿಟೇಷನ್ ಇಬ್ಬರಿಗೆ ಸಹ, ನಾವು ಮತ್ತು ನಮ್ಮ ಆಪೋಸಿಟಲ್ಲಿ ಇರುವವರಿಗೆ. ನಮಗೆ ಸ್ಕೋರ್ ಆಗುವುದೇ ಇಲ್ಲ. ಅವರು ಒಂದು ಒಂದು ನಿಮಿಷದಲ್ಲಿ ಸಾಧಾರಣ ತರ್ಟಿ ಫೈವ್ ಕ್ಯಾಪ್ಚೆಲ್ಲ ಸಾಲ್ವ್ ಮಾಡ್ತಾರೆ. ನಮಗೆ ನನಗೆ ಟ್ವೆಂಟಿ ಟ್ವೆಂಟಿ ಒನ್ ಅದಕ್ಕಿಂತ ಜಾಸ್ತಿ ಆಗಲೂ ಇಲ್ಲ. ಒಂದು ಟ್ಯಾಬ್ಲೆಟ್ ಸಹ ನಾನು ಕುಡ್ದಿದ್ದೇನೆ ಇದರದ್ದು, ಯಾವುದು ಪ್ಯಾರಾಸೆಟಮಲ್. ಯಾಕೆ ಅಂತ ಹೇಳಿದರೆ ನಂಗೆ ಅಷ್ಟು ಹೆವಿ ತಲೆನೋವಿತ್ತು. ನಾವು ಕಣ್ ಇದು ಈ ಮೊಬೈಲನ್ನು ಈ ಥರ ನೋಡ್ಕೊಳ್ಬೇಕು, ಟೈಪ್ ಮಾಡಬೇಕು, ಗೋ ಕೊಡಬೇಕು, ಆಯ್ತಲ್ಲ. ನಾನು ಅಂದರೆ ನೋಡಿದೆ, ಎನ್ಕ್ವೈರಿ ಮಾಡಿದೆ ಹೋಗಿ ಇದು ಸಕ್ಸಸ್ ಆಗ್ತದೆ ಹೇಳಿ. ಬಟ್ ಇದು ನೀವು ಇದಕ್ಕೆ ಹೋಗಬೇಡಿ ಖಂಡಿತವಾಗ್ಲೂ. ನಮಗೆ ಒಂದು ಡಾಲರ್ ಒಂದು ಡಾಲರ್ ಅಂತ ಹೇಳಿದರೆ ಎಂಬತ್ತ ಮೂರು ರೂಪಾಯಿ ಒಂದು ದಿವಸದಲ್ಲಿ ನಮಗೆ ಸಿಕ್ಕಿದರೆ ಒಂದು ಡಾಲರ್ ಒಂದು ದಿವಸದಲ್ಲಿ ನಾನು ಹೇಳಿದ್ದು. ಈ ಒಂದು ದಿವಸದಲ್ಲಿ ನಮಗೆ ಎಂಬತ್ತ್ಮೂರು ರೂಪಾಯಿ ಬೇಕಾ ಇಷ್ಟು ಹೆವಿ ವರ್ಕ್ ತಗೊಂಡು? ನೋಡಿ ಇದನ್ನು ಟೈಪ್ ಮಾಡೋದು ಅಷ್ಟು ಸುಲಭ ಅಲ್ಲ, ಇದು ಕಂಪ್ಯೂಟರಲ್ಲ, ಇದು ಮೊಬೈಲ್ ಅಲ್ವಾ ಅಲ್ಲ. ಮೊಬೈಲಲ್ಲಿ ಕಂ ಇದು ಟೈಪ್ ಮಾಡಲಿಕ್ಕೆ ತುಂಬಾ ಕಷ್ಟ ಇದೆ. ಸೊ ಹಾಗಾಗಿ ನೋಡಿ ಒಂದು ಗೇಮ್ ಆದ ತಕ್ಷಣ ನೋಡಿ ಕಾಣ್ತದಾ, ನನಗೆ ಇಪ್ಪತ್ತಾಗಿದೆ, opposite twenty nine captcha solving ಮಾಡಿದ್ದಾರೆ. ಸೊ ಹಾಗಾಗಿ ಅದರಲ್ಲಿ ಸಿಗುವಂಥದ್ದು ನಮಗೆ ಐದು ಮಾತ್ರ ಪಾಯಿಂಟ್. ಇದರಲ್ಲಿ ನೋಡಿ ರಿವಾರ್ಡ್, ಇದು ನಮ್ಮ ನಮಗೆ ಬರುವಂಥ ಟಿಕೆಟ್ಸ್ ಅಲ್ಲ, ಅಡ್ವರ್ಟೈಸ್ಮೆಂಟ್. ಒಂದು ಗೇಮ್ ಆಡಿದ ತಕ್ಷಣ ಬರುವಂಥದ್ದು ಅಡ್ವರ್ಟೈಸ್ಮೆಂಟ್. ಅದಕ್ಕೆ ನಾವು ವೆಯ್ಟ್ ಮಾಡಬೇಕು, ಐದು ನಿಮಿಷ ವೆಯ್ಟ್ ಮಾಡಬೇಕು, ಅದು ಹೋಗುವ ತನಕ ವೆಯ್ಟ್ ಮಾಡಬೇಕು. ಇದು ಹೇಗೆ ಅಂತ ಹೇಳಿದರೆ ತೌಸಂಡ್ ಟಿಕೆಟ್ಸ್ ಬಂದರೆ ಒನ್ ಒನ್ ಡಾಲರ್ ಡಾಲರ್ ನಮಗೆ ಸಿಗುವಂಥದ್ದು. ತೌಸಂಡ್ ಟಿಕೆಟ್ ಒಂದು ಗೇಮ್ ಆಡಿದರೆ ಅದರಲ್ಲಿ ನಾವು ವಿನ್ ಆದರೆ ನಮಗೆ ಸಿಗುವುದು ಟ್ವೆಂಟಿ ಟಿಕೆಟ್, ಆಯಿತಾ. ಟ್ವೆಂಟಿ ಒಂದು ಗೇಮ್ ಆಡಿ ನಾವು ವಿನ್ ಆದರೆ ಮಾತ್ರ ನಮಗೆ ಟ್ವೆಂಟಿ ಟಿಕೆಟ್ ಸಿಗ್ತದೆ. ಅಲ್ಲ ನಾವು ಸೋತ್ವಿ ಅಂತಾದರೆ ನಮಗೆ ಐದು ಟಿಕೆಟ್ ಕೊಡ್ತಾರೆ. ನೋಡಿ ನನಗೆ ಇನ್ನೂರ ಐವತ್ತು ಟಿಕೆಟ್ಸ್ ಆಗಿದೆ. ಮೊನ್ನೆಯಿಂದ ನಾನು ನೋಡ್ತಾ ಇದ್ದೇನೆ, ನಾನು ಟ್ರೈ ಮಾಡಿದ್ದು ನೋಡು ಯಾವ ರೀತಿಯಾಗಿ ನಮಗೆ ಆಗ್ತದೆ ಅಂತೇಳಿ. ನೋಡಿ ಇಲ್ಲಿ ಕಾಣ್ತದ, ಇಪ್ಪತ್ತು ಸಾವಿರ ಟಿಕೆಟ್ ಸಿಕ್ಕಿದರೆ ಎರಡು ಡಾಲರ್ ಸಿಗ್ತದೆ. ಇದರಲ್ಲಿ ಕಾಣಿಸುವಾಗ ನಮಗೆ ಆಗ್ತದೆ, ಓ ಮಾಡ್ಬೋದು ಹೇಳಿ. ಖಂಡಿತ ಇದು ಅಷ್ಟು ಸುಲಭದಲ್ಲಿ ಮಾಡಲಿಕ್ಕೆ ಆಗುವುದಿಲ್ಲ. ಮತ್ತೊಂದು ವಿಷಯ ಏನು ಅಂತ ಹೇಳಿದರೆ ನೋಡಿ ಅರ್ನಿಂಗ್ ರೆಕಾರ್ಡ್ಸ್ ಇಲ್ಲಿ ನೋಡಿ ಕಾಣ್ತಿರ್ಬೋದು, ನನಗೆ ಐದೈದೇ ಇರುವಂಥದ್ದು ಜಾಸ್ತಿ, ಎಡೆಗೆ ಇಪ್ಪತ್ತು ಬಂದಿದೆ. ಐದು ಟಿಕೆಟ್ಸ್ ಬರಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ ನಾವು ಫೇಲ್ ಆದ ಕಾರಣ. ಸೊ ಹಾಗಾಗಿ ಇದು ನಾವು ಎಷ್ಟು ಸಲ ಆಟಾಡಬೇಕು ತೌಸಂಡ್ ಟಿಕೆಟ್ಸ್ ಸಿಗಬೇಕು ಅಂತಾದರೆ. ಸೊ ಖಂಡಿತವಾಗಲೂ ನೀವು ಇದನ್ನು ಈ ಚಾನಲನ್ನು ಯಾರೋ ಒಂದು ಯಾರು ಅಂತ ನನ್ನ ಹೇಳೋದಿಲ್ಲ ಬಾಯಿ ತೆಗೆದು. ಸೊ ವರ್ಕ್ ಫ್ರಮ್ ಹೋಮ್ ಅಂತ ಹಾಕಿದರೆ ಇದು ಬೇಡ ನಿಮಗೆ.